ಇವರಿಬ್ಬರು ನನಗೆ ಅವಮಾನ ಮಾಡಿಬಿಟ್ರಲ್ಲ. ಹಾಂ, ಇವರಿಬ್ಬರನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಇವರಿಬ್ಬರು ಬದುಕಿ ಕೊಡ್ತು, ಇವ್ರು ಸಾಯ್ಬೇಕು, ಏನಾದರೂ ಒಂದು ಮಾಡೇಬೇಕು, ಇವ್ರು ನಾನೇ ಸಾಯಿಸ್ಬೇಕು. ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ಇನ್ಮೇಲೆ ದಿನಕ್ಕೆ 2 ವಿಡಿಯೋ ಅಷ್ಟೇ ಹಾಕ್ತಾಯಿದ್ದೀನಿ. ಮತ್ತು ಇದೊಂದು ವಿಡಿಯೋ ಮತ್ತು ದಾವಮ್ಮನ ಮಕ್ಕಳು ಕರೆಕ್ಟಾಗಿ ಟೈಮಿಂಗ್ಸು ಫಿಕ್ಸು 12 ಗಂಟೆಗೆ ದಾವಮ್ಮನ ಮಕ್ಕಳು, ಮತ್ತು 5 ಗಂಟೆಗೆ ಇವಾಗ ಆಗ್ತಾ ನೋಡ್ತಾ ಇದ್ರಲ್ಲ ವಿಡಿಯೋ, ಇದು ಕರೆಕ್ಟಾಗಿ ಟೈಮಿಂಗ್ಸು 12 ಗಂಟೆಗೆ ಒಂದು, 5 ಗಂಟೆಗೊಂದು. ಯಾಕಂತಂದರೆ <laughs> ಜಾಸ್ತಿ ವಿಡಿಯೋ ಹಾಕಿದ್ರೆ ನನಗೆ ಅದರಿಂದ ಏನೂ ಬೆನಿಫಿಟ್ ಇಲ್ಲ. ಬಟ್ ಡೈಲಿ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ನಿಮಗೋಸ್ಕರ 2 ವಿಡಿಯೋ ಹಾಕ್ತಾಯಿದ್ದೀನಿ. ಎಲ್ಲರಿಗೂ ನಮಸ್ಕಾರ. ಲೇ ದೊಡ್ಡನೆ, ಏಯ್ ಪಾಯಸ ಮಾಡಿದ್ದೀನಿ ತಿಂತೀಯನಾ? ಇಕ್ಕೊಂಬರ್ಲೇನಾ? ಅದೇನಮ್ಮ ಇವತ್ತು ಪಾಯಸ? ನಿಮ್ಮ ಚಿಚ್ಚಿ ಊರ್ಗೆ ಹೋದ್ಲಪ್ಪ, ಅದಕ್ಕೆ ಮಾಡಿದ್ನೆ. ಇಕ್ಕೊಂಬರ್ಲಾ? ಬೇಡಮ್ಮ, ಆಮೇಲೆ ತಿಂತೀನಿ. ಯಾಕ ಹಿಂಗಿದ್ಯಾ, ಏನಾಯ್ತು? ಏನೂ ಇಲ್ಲ ಬೇಡಮ್ಮ, ಏನೂ ಇಲ್ಲ. ಪಂಡಿತರ ಹತ್ರ ಹೋಗಿ ಏನೇನು ಔಷಧಿ ಇಸ್ಕೊಂಬರ್ಬೇಕು. ಇವರಿಬ್ಬರು ಯಾವತ್ತಿದ್ರು ನಂಗೆ ಆಪತ್ತು ತರೋರೆ. ಇವರಿಬ್ಬರು ನಂತೂ ಸುಮ್ಮನೆ ಬಿಡಬಾರ್ದು. ಪಂಡಿತ್ರೆ, ಪಂಡಿತ್ರೆ. ಏನೋ ದೊಡ್ಡನೆ? ಅಯ್ಯ ಪಂಡಿತ್ರೆ, ತೋಟದಾಗ ಒಂದಷ್ಟು ಕುಂಬಳ ಗಿಡಗಳು ಹಾಕಿದ್ದೀನಿ. ಏನು ಬೋಲೆ ಯಜ್ಞಗಳು ಕಾಟ ಪಂಡಿತ್ರೆ, ಅವ್ರಷ್ಟು ಔಷಧಿ ಇದ್ರೆ ಕೊಡ್ರೆ, ಮಿಕ್ಕಿದ ಪೇಟೆಗೆ ಹೋದಾಗ ತಂದು ಕೊಡ್ತೀನಿ. ಹೌದಾ, ಸರಿ ಕೊಡ್ತೀನಿ. ನನಗೆ ಅವಮಾನ ಮಾಡ್ತೀರಾ? ಹಾಂ, ಮಾಡ್ತೀನಿ ನಿಮ್ಮಿಬ್ರಿಗೂ. ಏನು ಮಾಡ್ತೀನಿ ಅಂತ ನೋಡ್ತಾರೆ. ಇಲ್ಲ, ಈ ಔಷಧಿನ ಒಂದೊಂದು ಎತ್ಕೊಂಡು ಪುಡಿ ಮಾಡಿ ಈ ಬೋಂಡನಕ್ಕೋ ಏಂದ್ರಕ್ಕನ ಹಾಕು, ತಿಂದ್ಬಿಟ್ಟು ಸತ್ತೋತವತ್ತ. ಹ್ಞೂ ಕೊಡ್ರಿ ಪಂಡಿತ್ರೆ, ಕೊಡ್ರಿ. ಕಾಸು ಸಾಯಂಕಾಲ ಬಂದು ಕೊಡ್ತೀನಿ. ಹ್ಞೂ ಸರಿ ಆಯ್ತು, ಹೋಗು.
ಹೌದು, ತಿಕ್ಕನ ಕಾಣ್ತಾನೆ ಇಲ್ಲ. ಲೇಲಮ್ಮ, ದಮ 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 ದಮ.
ಯಾಕೆ ಹಂಗೆ ಬಡ್ಕಂತ ಇದೆಯಾ?
ಏ ದಮ, ಬೈಲೆ ನಿಂಗೊಂದು ಮಾತಾಡ್ತೀನಿ.
ಏನೇ?
ಅಲ್ಲೇ ದಮ, ದೊಡ್ಡಣ್ಣ ಅವನಲ್ಲ, ದೊಡ್ಡಣ್ಣ ಅವನು ತಾವಿ ತಡಿ ಹೊತ್ತಿಗೆ ಕೈ ಹಿಡ್ಕೊಂಡು ಎಳಿತಾವನಮ್ಮ. ಇದೆಲ್ಲ ತಡಿನೇನಮ್ಮ?
ಸಾವಿತ್ರಿ ಅತ್ತಿಗೆ ಕೈ ಹಿಡ್ಕೊಂಡು? ಲೈ ಬಾಯ್ ಮುಚ್ಚೆ, ಇಲ್ದಿದ್ದೆಲ್ಲ ಮಾತಾಡ್ಕೊಡ್ದು. ತಿಕ್ಕಲ್ ಮುಂಡೆ, ಅದೇನೆ ಹಂಗೆ ಹೇಳ್ತಾ ಇದೆಯಾ?
ಅಮ್ಮ, ನಿಜವಾಗಿ ನಾನು ತುಳಿ ಎತ್ತಲ್ಲಮ್ಮ, ನಿಜನೇ ಹೇಳ್ತಾ ಇದ್ದೀನಮ್ಮ. ಸಾವಿತ್ರಿ ಅತ್ತಿಗೆ ಕೈ ಇಟ್ಕೊಂಡು ಎಳಿತಾನಮ್ಮ. ನೋಡಮ್ಮ, ಹಿಂಗೆಲ್ಲ ಮಾರಬೋದೇನಮ್ಮ? ಬೇಡ ಅನ್ಸಿಡು ಕೈ ಇಟ್ಕೊಂಡು ಎಳಿಬೋದೇನಮ್ಮ? ನೀನ್ ಅವತ್ತೇ ನಮ್ ಕೇಳಿಲ್ಲ ಅಂದೆಲ್ಲ ಒಬ್ಬರನ್ನೊಬ್ರು ಮುತ್ಕುಡ್ದು ಅಂತ. ಹಾ ನೋಡಮ್ಮ, ದೊಡ್ಡಣ್ಣ ಹಿಂಗೆಲ್ಲ ಮಾಡ್ತಾನೆ.
ಲೈ ಹಂಗೆಲ್ಲ ಮಾತಾಡ್ಕೊಡ್ದು ಸುಮ್ಮನೆ. ಅವನೇನ್ ಸಾವಿತ್ರಿ ಕೈ ಹಿಡ್ಕೊಂಡು ಎಳಿತಾನೆ? ಆ ನೀನ್ ಅದೇನ್ ನೋಡ್ದು ಅದೇನ್ ಕತೆನೋ? ಮಾಡೋ ಕೆಲಸ ಬಿಟ್ಬಿಟ್ಟು ನೀನ್ ಕೇಳಕ್ ಬಂದ್ ನೋಡಿ, ನಂಗೆ ಬುದ್ಧಿಲ್ಲ. ಪಾಯಸ ತಿಂತೀಯಾ? ಎತ್ಕೊಂಬರ್ಲಾ?
ಏನಲ್ಲ ಮದ್ದು ಪಾಠ ಮಾಡ್ಬಿಟ್ಟಿದ್ಯಾ?
ಏ ಇವತ್ತು ನಿಮ್ ಚಿಚ್ಚಿ ಊರ್ಗ್ ಹೋದ್ಲು.
ಗುಂಚಿಚ್ಚಿ ಒತ್ತಾವ್ತಾ ಊರ್ಕ?
ಹಾ, ಮನೆಗೆ ಬಂದ್ರೆ ನೆಂಟ್ರು ಎಷ್ಟು ದಿನ ಇರ್ತಾರ ನಿನ್ನಂಗೆ? ಹಾ, ಹೋದ್ಲು ಊರ್ಕ.
ನಂಗೆ ಕೇಳಿದ್ರೆ ಒತ್ತಾಗ್ತಾಳ ನೋಡಮ್ಮ.
ಹ್ಞೂ, ನೀನ್ ಕೇಳ್ಬಿಟ್ಟೆ ಹೋಗ್ಬೇಕಾಗಿತ್ತೇನೋ? ಓಹೋ, ಏನ್ ಮಹಾರಾಣಿ ನೋಡಿ ನೀನು. ಹೋದ್ಲು ಹೋಗು ಊರ್ಕ.
ಅಮ್ಮ, ಯಾರು ಬಂದಿ ಕತ್ತಿರೋದ?
ಬಂಡಿ ಏನಿಲ್ಲ, ಇವಾಗ ಗೇಟಕ್ಕ ಬಸ್ ಬರ್ತದಲ್ಲ, ಬಸ್ಸಿಗೆ ಬಿಟ್ಟವ್ರೆ ಇವಾಗ. ಆ ಗೇಟಕ್ಕೆ ಹೋದ್ರೆ ಬಸ್ ಬರ್ತದೆ, ಬಸ್ಸಕ್ಕೆ ಹೋಗ್ಬೋದು ಆರಾಮಾಗಿ.
ಓ, ಅದಾ ಬಸ್ ಬರ್ತದ?
ಹ್ಞೂ, ಇನ್ನೇನ ಬಸ್ಸಿಗೆ ಬರ್ತಾವಲ್ಲ ಇವಾಗ, ಊರಾಗ ಬರಲ್ಲ ಅಷ್ಟೇ, ಗೇಟ್ ಹಾಕೋಬೇಕು. ಎತ್ಕೊಂಬರ್ಲ ಪಾಯಸ ತಿಂತೀಯಾ?
ಹ್ಞೂ ತಿಂತೀನಮ್ಮ ಪಾಯಸ, ಬೇಕಮ್ಮ ತಿಂತೀನಿ.
ಹ್ಞೂ ಇರು, ಎತ್ಕೊಂಬರ್ತೀನಿ.
ಓ ಗುಂಚಿಚ್ಚಿ ಊರಿಗೆ ಗೊತ್ತಾಗ್ತಾಳೆ, ಓಡೆ ಓದ್ತಾಳೆ ಬಿರು. ಓಹ್, ಆ ಯಮ್ಮನ ಇದ್ದಿಲ್ಲ, ಏನು ಉದ್ದಾಡ ಮಾಡಿರೋದೇನಿಲ್ಲ, ಎಲ್ಲಾಡ್ಕೊಂಡು ಜಗಳ ತನ್ನಿಕ್ತಾ ಇರ್ತಾಳೆ. ತಡಿಲ್ಲ ಯಮ್ಮನ, ಏನಕ್ಕೆ ಇಲ್ಲಿ ಇಡೋದ? ತಡಿಲ್ಲ, ಹೋಲ್ಸ್ ಬಿಡು, ಓದೆ ಓದ್ತಾಳೆ. ಓಹೋ.
ಚಿಂತಿ ಸಾಯಿ. ಸರಸ್ವತಿ, ಸರಸ್ವತಿ.
ಓ ಏನದಣ್ಣ, ನೀನು ಪಾಯಸ ತಂಬುತ್ತಿದ್ಯಾ?
ಪುಣೆ ಚಿಕ್ಕನ ಎತ್ತದ್ನಾ?
ಹೇಳೋದಮ್ಮ, ನಾನು ಗೊತ್ತಿಲ್ಲ, ಕೊರ ಪಾಯಸ ತಿಂತೀನಿ ನಾನು.
ಇಂದ ಅಮ್ಮನ್ ಮಾಡಿದ್ಲು, ಗುಂಚಿಚ್ಚಿ ಊರ್ಗ್ ಹೋದ್ಲಂತೆ, ಅದಕ್ಕೆ ಮಾಡಿದ್ಲು. ಇಂದ ತಿನ್ನು. ಚಿಕ್ಕವನ್ ಬಂದಿದ್ರೆ ಅವನ್ಗೂ ಕೊಡ್ಬೋದಾಗಿತ್ತು.
ಹ್ಞೂ ಎತ್ತ ಹೋದವನ ಬತ್ತಾನ ಬಿರೋಣ. ನೀನ್ ತಿಂದ?
ಇಲ್ಲ ಇಲ್ಲ, ನಾನು ತಿಂತೀನಿ, ನೀನು ತಿನ್ನು. ದೊಡ್ಡಣ್ಣ ಬರ ಇಲ್ಲಿ.
ಓಹೋ, ನಮ್ಮಮ್ಮ ನೋಡು ಪಾಯಸ ಮಾಡ್ಬಿಟ್ಟವಳೆ, ತತ್ತಡ ಹಾಕೊಳ್ಳೆ, ಬೆಲ್ಲ ಹಾಕಿಲ್ಲ.
ಲೇ ಸರಸ್ವತಿ.
ಓಹೋ, ಏನೋ ಗಂಧ, ಏನೋ ಪ್ಯಾಂಟ್ ತತ್ತ ತಂಬಿಟ್ಟಿದ್ಯಾ? ಬೇಡ ಬೇಡ. ಏನೋ ಗಂಧ ಇಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆಯಾ? ಯಾಕೋ ಗಂಧ ಹಿಂಗತ್ತ ಇದೆಯಾ, ಏನಾಯ್ತು?
ಅಯ್ಯೋ ಸರಸ್ವತಿ, ನಮ್ಮ ಅಮ್ಮನ್ ಜಾಸ್ತಿ ಚೆನ್ನಾಗಿಲ್ಲಲೇ, ಇವತ್ತ ನಾಳೆ ಅಂತಾಳೆ. ನಿನ್ನೊಂದ್ಸತಿ ನೋಡ್ಬೇಕಂತ ಬಾರಲ್ಲೇ, ಊರ್ಗ್ ಹೋಗೋಣ.
ಅಯ್ಯೋ, ನಿಮ್ಮ ಅಮ್ಮನ ತತ್ತೋಗ್ತೀಯಾ? ಓ ತೊಡೋಯ್ತು. ಇವತ್ತು ಅತಿಥಿಕ ಪಾಯಸ ವಡೆ ಎಲ್ಲ ಮಾಡ್ಬೇಕಲ್ಲ ಏನೋ ಗಂಧ, ಅದಕ್ಕೊಂದು ದುಡ್ಡು ವೇಸ್ಟಾ? ಹಾ, ಅಯ್ಯೋ ಕಡಮ ಹೋಗು.
ಲೇ ಇನ್ನ ಸತ್ತೋಗಿಲ್ಲಲೇ, ಬದುಕೊಳ್ಳೆ ನಮ್ಮ ಅಮ್ಮನ. ನೀನು ನೋಡ್ಬೇಕಂತ ಬಾರೆ, ಊರ್ಗ್ ಹೋಗೋಣ. ಅತ್ತೆ ಅತ್ತೆ. ಅಯ್ಯೋ ಇದಾಗೋ ಶಾಂತಪ್ಪ ಹಿಂಗಂತ ಏನಾಯ್ತು? ಅತ್ತೆ ನಮ್ಮ ಅಮ್ಮನ್ ಜಾಸ್ತಿ ಚೆನ್ನಾಗಿಲ್ಲ ಅತ್ತೆ, ಇವತ್ತ ನಾಳೆ ಅಂತ ಹೇಳತ್ತೆ. ಕಡೆ ಸತಿ ಹೆಂಗ್ ಸರಸ್ವತಿ ಮಕ ನೋಡ್ಕೊಳ್ಳಿ ಅಂತ ಕಳಿಸ್ಕೊಡತ್ತೆ. ಸತ್ ಮೇಲೆ ಯಾರು ನೋಡಂಗವ್ರತ್ತೆ? ಯಾರ ಮಕ ಯಾರು ನೋಡಂಗವ್ರೆ? ಸರಸ್ವತಿನ ಕಳಿಸ್ಕೊಡತ್ತೆ.
ತಲೆಯಲ್ಲಿ ಬಡಿಲ್ಲ ಹೋಗಪ್ಪ, ನಿಮ್ಮ ಅಮ್ಮನ ದುಂದು ತಳ್ಳೆ ಎತ್ತಿ ತಲೆ ಮೇಲೆ ಹಾಕಿದ್ರು ತತ್ತವಲ್ಲ, ಅತ್ತೆ ಗತ್ತಿಗವಳೆ. ನೀನೇನೋ ತುಳ್ಳು ಹೇಳ್ತಾ ಇದೀಯ ಅಂತ ನಂಗ ಅನುಮಾನನಪ್ಪ.
ಇಲ್ಲಲೇ ಸರಸ್ವತಿ, ಇಲ್ಲ, ನಾನೇ ಸುಳ್ಳು ಹೇಳಲೆ, ನಾನು ನಿಜವೇ ಹೇಳ್ತಾ ಇದ್ದೀನಿ. ಬೇಕಾದ್ರೆ ಬಂದು ನೀನೇ ನೋಡು. ಅಯ್ಯೋ ಅಳ್ಬೇಡ ಕಲ್ದಿರಿರಪ್ಪ, ಅಳ್ಬೇಡ ಕಲ್ದಿರಿರು, ಕಳ್ಸ್ಕೊಡ್ತೀನಿ ಕಲ್ದಿರಿರು. ಅಯ್ಯೋ ಕಣ್ಣೀರು ಹೊಸ್ಕ, ಯಾಕೆ ಹಿಂಗಳ್ತಾ ಇದೆಯಾ? ಅತ್ತೆ ನಮ್ಮ ಅಮ್ಮನ್ ಚೆನ್ನಾಗಿಲ್ಲತ್ತೆ, ಸತ್ತೋಗ್ಬಿಡ್ತಾಳೇನೋ ಅಂತ ತಿಗ್ಲತ್ತೆ. ಸರಸ್ವತಿ ಮಕ್ಕ ನೋಡಿ ಸತ್ತೋಗ್ಲಿ ಅಂತ ನನ್ನ ಆಸೆ. ಕಳಿಸತ್ತೆ ಸರಸ್ವತಿನ. ಅಯ್ಯೋ ಕಳಿಸಿ ಕಲ್ದಿರಪ್ಪ, ಕಲ್ದಿರು, ಅಳ್ಬೇಡ ಕಲ್ದಿರು. ಲೇ ಸರಸ್ವತಿ, ಪಾಯಸ ಕುಡಿಯೇ, ಪಾಯಸ ಕುಡಿಯೇ.
ದೊಡ್ಡಣ್ಣ ಕುರಿತೀನಿ.
ಬಾರೆ ಸರಸ್ವತಿ, ಊರ್ಗ್ ಹೋಗೋಣ ಬಾ, ಹೋಗೋಣ.
ಅಯ್ಯೋ ನಾನು ಬಡಿಲ್ಲ ಹೋಗು, ತಿಥಿಗ್ ಬರ್ತೀನಿ. ಇವಾಗ ಮನ್ ಮಾಡ್ಬಿರು ಹೋಗುವ, ಆಮೇಲೆ ತಿಥಿಗ್ ಬಂದ ಊಟ ತಿಂತ ಬಂದ್ಬಿಡ್ತೀನಿ ತಿರ್ಗಾ ನಾನು.
ಹೈ ಹಂಗೆಲ್ಲ ಮಾತಾಡ್ತಾರೇನೆ? ಏನೋ ಕಡೆ ಸರಿ ನಿನ್ ಮಕ ನೋಡ್ಲಿ ಅಂತ ಅವ್ನು ಕರ್ಕೊಂಡು ಹೋಗಿ ಬಂದ್ರೆ ಏನ್ ಮಾತಂತ ಮಾತಾಡ್ತಾ ಇರ್ತಾ? ದೊಡ್ಡವರೊಬ್ರು ಮನೆಗಿದ್ರಲ್ಲ ಚಂದ, ಹಾ ಹಂಗೆಲ್ಲ ಮಾತಾಡ್ಕೊಡ್ತಮ್ಮ. ಹೋಗು, ರೆಡಿಯಾಗಿ ಹೋಗು, ಹೋಗಿ ಅಂತೆ.
ಲೇ ದಮ ದಮ, ಇವನ್ ಏತ ಹೇಳೋದೆಲ್ಲ ಸುಳ್ಳು ಮಾತುಗಳು, ಸುಳ್ಳು ಮಾತುಗಳು ಅಂದ್ರೆ ಸುಳ್ಳು ಮಾತುಗಳು. ಅವ್ನ ಮಾತು ಕೇಳ್ಬರ ನೀನು. ಅವ್ನು ನನ್ ಕರ್ಕೊಂಡು ಹೋಗ್ಕಂತಾನೆ ಬಂದಿರೋದು, ಏನನ್ನ ಎತ್ತೋಣ ಅವನ. ಅವ್ನ ಮಾತು ನೀನ್ ಕೇಳೇ ಬೇಡ, ಅವ್ನು ಹೇಳೋದೆಲ್ಲ ಸುಳ್ಳು ಮಾತುಗಳೇ ಹೇಳೋದು.
ನೋಡತ್ತೆ ನೋಡು ಹೆಂಗ್ ಹೇಳ್ತಾಳೆ ನೋಡತ್ತೆ. ಅಲ್ಲ ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅನ್ನತ್ತೆ, ನಂಗೆ ಸುಳ್ಳು ಹೇಳಂತ ಕರ್ಮ ಏನತ್ತೆ? ಹಾ ನಮ್ಮ ಅಮ್ಮನ್ ಚೆನ್ನಾಗಿ ಇಲ್ದಿರ ಮಲ್ಕೊಂಡಿರೋದು ನಿಜವೇ ನೋಡತ್ತೆ, ಹೆಂಗ್ ಮಾತಾಡ್ತಾಳೆ.
ಅದೇ ನಮ್ಮ ಅಮ್ಮನ ಹೇಳಿದ್ದ ಸರೋಜಿನ ಕಳಿಸ್ಬೇಕಂತೆ. ಇವಾಗ 6 ತಿಂಗಳಾಗದಲ್ಲ, ಕರ್ಕೊಂಬ ಅಂತಂದ್ರೆ ನಮ್ಮ ಅಮ್ಮನು ಕಳ್ಸತ್ತೆ ಸರೋಜಿನ.
ಹ್ಞೂ, ಕಡ್ಕೊಂಡೋಗು ಕಡ್ಕೊಂಡೋಗು ಸರೋಜಿನ, ಕಡ್ಕೊಂಡೋಗು. ಇಲ್ಲಂತೂ ಒಂದು ಕೆಲಸ ಮಾಡಲ್ಲ, ಮಕನೇ ಇರ್ತಾಳೆ ಯಾವಾಗ ನೋರುನು. ಕರ್ಕೊಂಡೋಗು ಕರ್ಕೊಂಡೋಗು, ನಿಮ್ಮ ಮನೆಕ ಕರ್ಕೊಂಡೋಗು. ಹೆಂಗು ನಿಮ್ಮ ಅಮ್ಮನ ಚತ್ತತಾಳಲ್ಲ, ಚತ್ತ ಮಾಡ್ಕೊಂಡ ಅಲ್ಲೇ ಇಲ್ಲಿ.
ಅಯ್ಯ, 9 ತಿಂಗ್ಳಿಗೆ ಬಿದ್ಮೇಲೆ ಕರ್ಕೊಂಡೋಗಿರ್ ಬಿಡಪ್ಪ, ಒಂದೇ ಸತಿ ಹಂಗೆ ಏರ್ಗೇಕ, ಇವಾಗೇನು ಬೇಡ. ಲೇನಾ ಯಾವಾಗ ಬಂದು? ಇವಾಗ ಬನ್ನೆ ಸರೋಜಿ, ನಮ್ಮ ಅಮ್ಮನ ಹೇಳಿದ್ದು ಬಾ, ಊರ್ಗೆ ಹೋಗ್ಬೇಕಂತೆ, ಬತ್ತೀಯಾ? ಇವಾಗೆ 9 ತಿಂಗ್ಳಿಗೆ ಬಿದ್ಮೇಲೆ ಬರ್ತೀನಿ ಹೋಗ, ಇವಾಗ ಬರಲ್ಲ ನಾನು. ಬಾರೆ, ಒಂದೆರಡು ದಿವಸ ಇದ್ಬಿಟ್ಟು ಬರೀ ಅಲ್ಲಿ ಆರಾಮಾಗಿ.
ಲೇ ಗಂಡ, ಅವಳೇನು ಇಲ್ಲಿ ಬೆತ್ತಗಳು ದಬ್ಬತ್ತಾಯ್ತಾ ಇಲ್ಲ, ಯಾವಾಗ ನೋರು ಮಲ್ಕೊಂಡಿರ್ತಾಳೆ. ಏನೋ ಮಹಾ ಇಲ್ಲಿ ಬೆತ್ತಗಳು ದಬ್ಬಿ ಗುತ್ತುಗಳು ಮಾಡ್ದಂಗೆ ಹೇಳ್ತಾ ಇದೀಯಾ? ಹಾ, ಬಾ ನಮ್ಮ ಮನೆಗೆ 2 ದಿವಸ ಆರಾಮಾಗಿಡಿ ಅಂತ. ಏನ್ ಕೆಲ್ಸನೂ ಮಾಡಲ್ಲ ತಡೋದಿ ಅತ್ತಿಗೆ, ಎಲ್ಲ ಸಾವಿತ್ರಿ ಅತ್ತಿಗೆನೆ ಮಾಡೋದು.
ಏ ಅಮ್ಮನ್ ಜಾಸ್ತಿ ಚೆನ್ನಾಗಿಲ್ಲ ಸರೋಜಿ, ಬಾ ಹೋಗೋಣ, ಒಂದೆರಡು ದಿವಸ ಇದ್ಬಿಟ್ಟು ಬರೀ ಅಂತೆ.
ಕಕ್ಕೋಗು ಕಕ್ಕೋಗು, ಇಲ್ಲೇನು ಯಮುನ ಬೆತ್ತಗಳು ದಬ್ಬಿ ಗುತ್ತುಗಳು ಮಾತಾ ಇಲ್ಲ, ಕಕ್ಕೋಗು. ಅಣ್ಣ ಕೆಲಸ ಮಾಡ್ಲಿ, ನಿಮ್ಮ ಅಮ್ಮನೇನೋ ತತ್ತೋಂಗ ಅವಳೆ. ಹಾ, ಕೆಲಸ ಮಾಡ್ಕೊಳ್ಳಿ, ಕಕ್ಕ ಹೋಗು ಅಣ್ಣ.
ಲೈ ಏನೋ ಇದು? ಅಯ್ಯೋ, ನಿಮ್ಮ ಚಿಕ್ಕತ್ತೆ ಊರ್ಕೋತಾ ಇದ್ಲಲ್ಲಮ್ಮ, ಅದಕ್ಕೆ ಪಾಯಸ ಮಾಡಿದ್ನಿ. ನಂಕ ಯಾಕತ್ತೆ ಕೊಟ್ಟೆ ಇಲ್ಲ? ಅಯ್ಯೋ, ನಿಮ್ಮ ಮಲ್ಕೊಂಡಿದ್ದಲ್ಲ, ಎದ್ಮೇಲೆ ಕೊಡೋಣ ಅಂತ ಕಲ್ದಿರಾಬಿಟ್ನೆ. ಲೈ ಸರಸ್ವತಿ, ನಂಗೆ ಕೊಡೆ.
ಅಯ್ಯೋ ಇನ್ನಮ್ಮ, ತಿನ್ನು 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 ತಿನ್ನು, ಎಷ್ಟು ಬೇಗ ತಿನ್ನು.
ಲೇ ಸರಸ್ವತಿ, ಪಾಯಸ ತಿಂದ?
ಹ್ಞೂ, ತಿಂತಾ ಇದ್ದೀನಿ ತಿಂತಾ ಇದ್ದೀನಿ.
ಮತ್ತೆ ಸರಸ್ವತಿನ ಕಳ್ಸತ್ತೆ, ನಾನು ಹೋಗ್ಬೇಕು, ನಮ್ಮ ಅಮ್ಮಂಗೆ ಚೆನ್ನಾಗಿಲ್ಲ, ಅಮ್ಮನ್ಕ ಬಿಸಿನೀರು ಅದು ಇದು ಕಾಯಿಸ್ಕೊಡ್ಬೇಕು. ಹ್ಞೂ ಕಳಿಸ್ತೀನಿರಪ್ಪ. ಯಾರ ಹತ್ರ ಪಂಡಿತರ ಹತ್ರ ನಾನು ತೋರ್ಸೋಕ್ಕಾಗಲ್ಲ? ಹಾಂ ತೋರ್ಸಿದ್ದೀನತ್ತೆ, ವಯಸ್ಸಾಯ್ತಲ್ಲ ಹಂಗೆ ಅಂತ ಹೇಳ್ತಾವ್ರೆ. ಅದಕ್ಕೆ ಸರೋಜಿನ ಸರಸ್ವತಿನ ಕರ್ಕೊಂಡು ಹೋಗ್ತೀನಿ ನಾನು. ಒಂದೆರಡು ದಿವಸ ಇದ್ಬಿಟ್ಟು ಸರೋಜಿ ಬಂದ್ಬಿಡ್ತಾಳೆ, ಸರಸ್ವತಿ ಅಲ್ಲೇ ಇರ್ತಾಳೆ.
ಅಯ್ಯಪ್ಪ, ನಾನ್ ಬೇಡಲ್ಲಪ್ಪ ನಿಮ್ಮ ಮನೆಗ, ನಾನ್ ಬೇಡಲ್ಲ. ಮೊದಲೇ ನಿಮ್ಮ ಅಮ್ಮನ್ಗೂ ನಂಗೂ ಆಗಲ್ಲ ಜಗಳ ದಿನಾನು. ಆಮೇಲೆ ತತ್ತೋಗ್ಬಿಟ್ಟು ದೆವ್ವ ಆಗ್ಬಿಟ್ಟು ನಾನು ಇಕ್ಕೊಂಬಿಟ್ಟು ಏನ್ ಮಾಡೋದ? ಹಾ, ನಾನ್ ಬೇಡಲ್ಲಪ್ಪ ನಿಮ್ಮ ಮನೆಕ.
ಸರಸ್ವತಿ ಬೀಳ್ತಾವ ನಿನ್ ಕೇಟುಗಳು, ಹಂಗಿಂಗ್ ಬೀಳಲ್ಲ ಅಣ್ಣ. ನಾನು 9 ತಿಂಗ್ಳಿಗೆ ಬಿದ್ಮೇಲೆ ಬರ್ತೀನಿ ಹೋಗು. ಹ್ಞೂ ಸರಿ ಬಿಡು, ಸರಸ್ವತಿನ ಕರ್ಕೊಂಡು ಹೋಗ್ತೀನಿ ನಾನು. ಏಯ್ ಸರಸ್ವತಿ, ಎದ್ದೇಳ ಮೇಲ್ಕ, ಎದ್ದೇಳು ಎದ್ದೇಳು, ರೆಡಿ ಆಗ್ಬಿಟ್ಟು ಹೋಗೇಳು. ಏಯ್ ಸರಸ್ವತಿ ಬಾ, ನಮ್ಮ ಅಮ್ಮನ ನೋಡ್ಕೊಂಡು ಬಂದ್ಬಿಡಿ ಅಂತೆ ಬಾ. ಅಮ್ಮನ್ ಜಾಸ್ತಿ ಚೆನ್ನಾಗಿಲ್ಲ, ಜಾಸ್ತಿ ಸುತ್ತಾಗ್ಬಿಟ್ಟವಳೆ ಪಾಪ.
ಹ್ಞೂ ಆಯ್ತು ಬಿಡು, ಬರ್ತೀನಿ. ಯಾಕಂದ್ರೆ ಪಾಪ ತತ್ತೋಗುತ್ತೆ, ಅವಾಗ ನೋಡಕ್ ಆಗಲ್ಲ ನಿಮ್ಮ ಅಮ್ಮನ ಅಮ್ಮಣ್ಣ ಮುಚ್ಚಿ ಬಿಟ್ಟಿರಲ್ಲ, ಅದಕ್ಕೆ ಇವಾಗ ನೋಡಕ್ ಬರ್ತೀನಿ, ನೋಡ್ಕೊಂಡು ಬಂದ್ಬಿಡ್ತೀನಿ ನಾನು, ಅಲ್ಲಿ ಇಡಲ್ಲಪ್ಪ.
ಹ್ಞೂ ಆಯ್ತು ಸರಿ ಬಾ, ಸೈಕಲ್ ಹಾಕೊಂಡ್ ಬಂದಿದ್ದೀನಿ, ಹಿಂದೆ ಕೂತ್ಕೊ, ನಾನು ತುಳ್ಕೊಂಡು ಹೋಗ್ತೀನಿ.
ಓ, ಚಕ್ಕೊಳಕ್ ಬಂದಿದ್ಯಾ?
ಹ್ಞೂ ಸೈಕಲ್ ಹಾಕೊಂಡ್ ಬಂದಿದ್ದೀನಿ.
ಹ್ಞೂ ನರಿಗಂದ ಹೋಗೋಣ, ತೆಕ್ಕೊಳಗ ನರಿ ಹೋಗೋಣ.
ಹೋಗಮ್ಮ ಸರಸ್ವತಿ, ನನ್ನ ಮಗು ಬಂಗಾರ ಮಗುವಮ್ಮ, ಹೇಳಿದ ಮಾತು ಕೇಳ್ತಾಳೆ. ಯಾರವ್ರೆ ಈ ಊರಾಗ? ಯಾರೂ ಇಲ್ಲ ನನ್ನ ಮಗು ಅಷ್ಟು ಬುದ್ಧಿವಂತರು. ಓಹೋ, ಎಷ್ಟು ಬುದ್ಧಿ ಬಂದ್ಬಿಟ್ಟದಮ್ಮ ನನ್ನ ಮಗುಕ. ಹಾ ಹೋಗಮ್ಮ ಹೋಗು.
ನರಿಗಂದ ಹೋಗೋಣವ.
ಚಿಕ್ಕತ್ತೆ ನಂಗೊಂದು ಮಾತು ಹೇಳ್ದೆ ಹೊರಟ್ಬಿಟ್ಟವಳೆ. ಅಯ್ಯೋ ಇವಾಗ ಬಸ್ ಬರ್ತದಲ್ಲಮ್ಮ, ಬಸ್ಸು ಇಂಥ ಟೈಮ್ ಬರ್ತದೆ ಅಂತ ನಿಮ್ಮ ಮಾವನ್ ಹೇಳಿದ್ನಾ, ಹೊರಟ್ಬಿಟ್ಲು. ಕುಡಿ ನೀನು ಪಾಯಸ ಕುಡಿ. ಇದಂಗೆ ಬಟ್ಲ ಕುಡಿಯೋಕೆ ಆತಲ್ಲ, ತಿಡಿ ಗಳಸ್ಕೊಂಡು ಬಗ್ಸ್ಕೊಡ್ತೀನಿ. ಸರಸ್ವತಿ ಊರ್ಗೆ ಹೋದ್ಲೇನಮ್ಮ? ಹಾಂ ಏನೋ ನಿಮ್ಮ ಅತ್ತೆ ಚೆನ್ನಾಗಿಲ್ಲ ಅಂತಪ್ಪ, ಕರ್ಕೊಂಡು ಹೋದ್ನ. ನಾನು ಕೂತಿದ್ ಮಲಗ್ ಕಳ್ಸ್ಬಿಟ್ನತ್ತ. ಇನ್ನು ಅವಳು ಒಂದು ಗಳಿಗೆ ಇದ್ದಂಗೆ ಇನ್ನೊಂದು ಗಳಿಗೆ ಇರಲ್ಲ, ಅದಕ್ಕೆ ಕರ್ಕೊಂಡು ಹೋಗುಂತ ಕಳಿಸ್ಬಿಟ್ನೆ. ಅಯ್ಯೋ ಪಾಯಸ ಕುಡಿದ ಇಲ್ಲೇ.
ಚೆನ್ನಾಗಿದೆ ಪಾಯಸ, ನಮ್ಮ ಅತ್ತೆ ಒಳ್ಳೆ ಚೆನ್ನಾಗಿ ಮಾಡೋಳೆ ಪಾಯಸ. ಹಾಂ ಅತ್ತೆ, ಯಾಕೆ ಸರೋಜಿ? ಏ, ಪಾಯಸ ಒಳ್ಳೆ ಚೆನ್ನಾಗಿ ಮಾಡೋಳೆ ಅತ್ತೆ. ಹಾಂ, ಅದಕ್ಕೆ ಇಂಟ್ರೆಸ್ಟ್ ಹಾಕ್ಸ್ಕೊಳ್ಳೋಣ ಅಂತ. ಅಡಿಗೆ ಮನೆಗೆ ಬಂದಿಲ್ಲ, ಪಾಯಸ ಎಲ್ಲಿಂದ ಬಂತ ಈಗ? ಯಾರು ತಂದ್ಕೊಟ್ಟಿದ್ದ? ಅಯ್ಯೋ, ಸರಸ್ವತಿ ಹತ್ರ ಇತ್ತು, ಅವಳು ಊರು ಕೊಟ್ಬಿಟ್ಲಲ್ಲ, ಅದಕ್ಕೆ ನಾನು ಕುಡಿತಾ ಇದ್ದೀನಿ. ಸರೋಜಿ, ಎಷ್ಟು ಕುಡ್ದೆ ಪಾಯಸ? ಆಗ ಅರ್ಧ ಗ್ಲಾಸ್ ಮಿಕ್ಸ್ ಹಾಕಿದ್ದೀನಿ. ಯಾಕ? ಹಾಂ ಸರೋಜಿ, ನಿಜವಾಗಿ ಕುಡ್ದ್ಬಿಟ್ಟ ಪಾಯಸನ? ಹ್ಞೂ, ಕುಡ್ದಿದ್ದೀನಿ ನೋಡು, ಖಾಲಿ ಆಗದೆ. ಯಾಕ? ಸರಿಯಾಗಿ ಹೇಳಿ ಸರೋಜಿ, ಕುಡ್ದೇನೆ? ಅಯ್ಯೋ ಕರ್ಮ, ಕುಡ್ದಿದ್ದೀನಿ ಪಾಯಸನ, ಕುಡ್ದ್ಬಿಟ್ಟಲ್ಲ ಹೇಳಿದ್ದು ಚೆನ್ನಾಗದೆ ಅಂತ. ಯಾಕ? ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.